ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ವಿವಾದ, ವಕೀಲನ ಮೇಲೆ ಹಲ್ಲೆ ನಡೆಸಿದ ಪೊಲೀಸ್ ಇನ್ಸ್ಪೆಕ್ಟರ್. ಹಲ್ಲೆ ನಡೆಸಿದ ಅನುಪಗೊಂಡನಹಳ್ಳಿ ಇನ್ಸ್ಪೆಕ್ಟರ್ ಚನ್ನೇಶ್. ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಗುಂಡೂರು ಗ್ರಾಮದಲ್ಲಿ ನಡೆದ ಘಟನೆ. ಹೊಸಕೋಟೆ ತಾಲೂಕಿನ ಅನಗನಹಳ್ಳಿ ಹೋಬಳಿಯ ಗುಂಡೂರು ಗ್ರಾಮದಲ್ಲಿ ವಕೀಲ ಸಂಪತ್ತ ಸೇರಿದ ಜಾಗದಲ್ಲಿ ಪಂಚಾಯಿತಿಯವರು ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಿದ್ರು. ಪ್ರಕರಣ ನ್ಯಾಯಾಲಯದಲ್ಲಿತ್ತು. ಇಂದು ಏಕಾಏಕಿ ಪಂಚಾಯಿತಿಯವರು ಪೈಪ್ಲೈನ್ ಅಳವಡಿಸಲು ಮುಂದಾಗಿದ್ರು. ಜಮೀನಿನ ಮಾಲಕ ಹಾಗೂ ವಕೀಲರಾದ ಸಂಪತ್ ಪ್ರಶ್ನಿಸಿದ್ದಕ್ಕೆ ಅನುಗೊಂಡನಹಳ್ಳಿ ಇನ್ಸ್ಪೆಕ್ಟರ್ ಚನ್ನೇಶ್ ರಿಂದ ಹಲ್ಲೆ ನಡೆಸಲಾಗಿದೆ. ಸಾರ್ವಜನಿಕರ ಎದುರಲ್ಲಿ ಕೊರಳ್ಪಟ್ಟಿ ಹಿಡಿದು ತಳ್ಳಿಕೊಂಡು ಬಂದು ಹಲ್ಲೆ. ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸುವಾಗ ಗೆಣಸು ಕೀಳುತ್ತಿದ್ದೇನೇನೋ ಎಂದು ಇನ್ಸ್ಪೆಕ್ಟರ್ ಚನ್ನೇಶ್ ಇಂದ ಅವಾಚ್ಯ ಶಬ್ದಗಳಿಂದ ವಕೀಲ್ ಸಂಪತ್ಗೆ ನಿಂದನೆ. ಇದೀಗ ವಕೀಲರು ಮತ್ತು ಗ್ರಾಮಸ್ಥರು ಡಿವೈಎಸ್ಪಿ ಕಚೇರಿ ಮುಂಭಾಗದಲ್ಲಿ ಅಸಲಿ ಗೆಣಸು ಸುರಿದು ವಿನೂತನ ಪ್ರತಿಭಟನೆ. ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ. ಇನ್ಸ್ಪೆಕ್ಟರ್ ಚನ್ನೇಶ್ ಅಮಾನತಿಗೆ ಆಗ್ರಹಿಸಿ ಪ್ರತಿಭಟನೆ.
20 ಅಂತ ವಕೀಲರು ನಮ್ಮ ಆಫೀಸ್ ಕೊಲ್ಲಿಗು ಅವರು ವಕೀಲ ವೃತ್ತಿ ಪ್ರಾರಂಭ ಮಾಡಿದಾಗಿಂದ ಇದುವರೆಗೂ ಸಹ ಅವರು ನ್ಯಾಯಾಲಯದ ಕಲಾಪ ಇರ್ಬೋದು, ಸಮಾಜದಲ್ಲಿರ್ಬೋದು, ಅವ್ರು ಯಾವುದೇ ರೀತಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರು ಕಕ್ಷಿದಾರರ ಹಿತರಕ್ಷಣೆಗೋಸ್ಕರ ಅವರು ಕೆಲಸ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಈ ದಿವಸ ಈ ಹೋರಾಟದ ಉದ್ದೇಶ ಏನು ಅಂತಂದರೆ, ಈ ನಮ್ಮ ಕೊಲೀಗು ಸಂಪತ್ ಅವರು ನಿನ್ನೆ ಅವರು ಖಾಸಗಿ ಸ್ವತ್ತು, ಅದು ಕೋರ್ಟಲ್ಲಿ ಆಲ್ರೆಡಿ ಅವರು ಅದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ ಸಿವಿಲ್ ಡಿಸ್ಪ್ಯೂಟು ಸಹ ಇದೆ. ಅಲ್ಲಿ ನಿನ್ನೆ ಏಕಾಏಕಿ ಪೊಲೀಸ್ ಅಧಿಕಾರಿಗಳು ಮತ್ತು ಪಂಚಾಯತಿ ಅಧಿಕಾರಿಗಳು ಹೋದಾಗ ಅವರು ಕೋರ್ಟಿಂದ ಹೋಗಿ ಅಲ್ಲಿ ಇದು ನಮ್ಮ ಖಾಸಗಿ ಸ್ವತ್ತು ಅಂತೇಳಿ ಅವರು ಅದನ್ನು ಅವ್ರನ್ನ ರಕ್ಷಣೆ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ ಪೊಲೀಸ್ನವರು ಅಸಂವಿಧಾನಿಕ ಪದಗಳನ್ನು ಬಳಸಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ಇಡೀ ವಕೀಲರ ಸಮುದಾಯ ಇವತ್ತಿನ ದಿವಸದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಖಂಡನೆ ಮಾಡ್ತಾ ಇದೆ. ಇದನ್ನು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಪೊಲೀಸ್ನವರು ಸಮಾಜನ ರಕ್ಷಣೆ ಮಾಡ್ತಕ್ಕಂಥವ್ರು, ನಾವು ವಕೀಲರು ಕಕ್ಷಿದಾರನ ರಕ್ಷಣೆ ಮಾಡ್ತಕ್ಕಂಥವ್ರು. ನಮಗೆ ರಕ್ಷಣೆ ಸಿಗದೇ ಇದ್ದಾಗ ನಾವು ಕಕ್ಷಿದಾರರಿಗಾಗಲಿ ಸಮಾಜಕ್ಕಾಗಲಿ ಏನು ಒಂದು ಸಂದೇಶ, ಒಂದು ಸಂವಿಧಾನಬದ್ಧವಾದಂಥ ಅಂಬೇಡ್ಕರ್ ಸಂವಿಧಾನಬದ್ಧವಾದಂಥ ಸಮಾಜದಲ್ಲಿ ನಾವು ಬದುಕಿದ್ದಾಗ ಒಂದು ಸುಸಂಸ್ಕೃತ ಸಮಾಜ ನಿರ್ಮಾಣ ಆಗಬೇಕು ಅಂದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ರಕ್ಷಣೆ ಸಿಗಬೇಕು. ಅದರಲ್ಲಿ ನಾವು ನಾಲ್ಕು ಜನಕ್ಕೆ ರಕ್ಷಣೆ ಕೊಡ್ತಕ್ಕಂಥ, ದಾರಿ ತೋರಿಸ್ತಕ್ಕಂಥ ವಕೀಲರಿಗೆ ಈ ಥರ ಅನ್ಯಾಯ ಆದಾಗ ಬೇರೆ ಜನರ ಸಾಮಾನ್ಯರದ್ದು ಸ್ಥಿತಿ ಏನು ಅನ್ನೋದು ಇವತ್ತಿನ ದಿವಸದಲ್ಲಿ ಪ್ರಶ್ನೆ ಆಗಿದೆ. ಆದ್ದರಿಂದ ಇದನ್ನು ನಾವು ಖಂಡನೆ ಮಾಡ್ತೀವಿ. ನಮ್ಮ ಎಲ್ಲ ವಕೀಲರು ಏನು ಈ ದಿವಸ ಬಂದಿದ್ದಾರೆ, ಅವರು ಏನು ನಿರ್ಣಯಗಳನ್ನ ಕೈಗೊಂಡಿದ್ದಾರೆ, ಅದ್ರ ಪ್ರಕಾರ ಉನ್ನತ ಅಧಿಕಾರಿಗಳು ತಕ್ಷಣದಲ್ಲೇ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.